ಬೆಳಗಾವಿ ಜಿಲ್ಲೆದಾಗ ಮೊನ್ನೆ ಒಂದು ಹಾಲು ಮತ ಸಮಾಜದ ಲಕ್ಷಾಂತರ ಮಂದಿ ಕೂಡಿರುವಂಥ ಒಂದು ದೊಡ್ಡ ಮಹಾ ಶೆಪರ್ಡ್ ಇಂಟರ್ನ್ಯಾಷನಲ್ ಕಾರ್ಯಕ್ರಮ ಆತ್ರಿ. ನೋಡಿರ್ಬೇಕು, ಎಲ್ಲಿ ನೋಡಿದಲ್ಲಿ ಹಳದಿ ಹಳದಿ ಹಾರಾಡಿದು ಹಳದಿ ಪಟಕಗಳು ಹೆಣ್ಮಕ್ಳು ಸಹಿತ ಹಾಕೊಂಡ ಇವತ್ತು ಮಿಂಚಿನ ಸಂಚಾರ ಮಾಡಿ ರಾಷ್ಟ್ರೀಯ ಸನ್ಮಾನ ಸಿದ್ದರಾಮಯ್ಯಗ ಕೊಟ್ಟರು. ಒಂದು ಬಹಳ ಸಂತೋಷದ ಸಂಗತಿ ಅಂದರೆ ಸಿದ್ದರಾಮಯ್ಯ ಕೇವಲ ಕುರುಬ ಸಮಾಜದ ಆಸ್ತಿ ಅಲ್ಲ, ಸರ್ವ ಜನಾಂಗದ ಆಸ್ತಿ. ಅದಕ್ಕೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದು. ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಕುರುಬ ಸಮಾಜದ ಮುಖ್ಯಮಂತ್ರಿ ಎರಡು ಸಾರಿ ಆಗಿದ್ದು, ದೇಶದಲ್ಲಿ ಮೊಟ್ಟ ಮೊದಲ ಕುರುಬ ಸಮಾಜದ ಮುಖ್ಯಮಂತ್ರಿ ಆಗಿದ್ದು ಕೇವಲ ಸಿದ್ದರಾಮಯ್ಯ ತಿಳ್ಕೊರಿ. ಇವತ್ತು ಸಿದ್ದರಾಮಯ್ಯನ ಗತ್ತು ನೋಡಿದಿರಿ, ಲಕ್ಷಾಂತರ ಜನ ಸೇರಿದ್ದು. ಇವತ್ತು ಸಿದ್ದರಾಮಯ್ಯವರ ರಾಷ್ಟ್ರೀಯ ಸನ್ಮಾನ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಒಂದು ಬಿಟ್ಟಾರ್ರಿ. ಆ ಮಾತು ಈಗ ಬಹಳ ಸಂಚಲನ ಮೂಡಾಕತೈತಿ. ಆ ಮಾತು ಏನು? ಆ ಮಾತು ಎಷ್ಟು ಜನ ಗಂಭೀರವಾಗಿ ತಗೊಂಡಾರ? ಆ ಮಾತಿನ ಪ್ರತಿ ಗ್ರಾಮ ಹಳ್ಳ್ಯಾಗ ಹಳ್ಳ್ಯಾಗ ಮಾತಾಡಕತ್ತಾರ. ಏನಪ್ಪಾ ಸತೀಶ್ ಜಾರಕಿಹೊಳಿ ಅವರು ಒಂದು ಭಾರಿ ಸುನಾಮಿ ಬಾಂಬನ್ನು ಹಾಕ್ಯಾರ. ಅದು ನಮ್ಮ ಸಮಾಜಕ್ಕೆ ಎಷ್ಟು ಶಕ್ತಿಯುತವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತೈತೆ ಅನ್ನೋದು ನೀವು ನೋಡಿದಿರಲ್ಲ. ಲಕ್ಷಾಂತರ ಜನರ ಮುಂದೆ ಸತೀಶ್ ಜಾರಕಿಹೊಳಿ ಹೇಳಿದ್ದು, ಇದೇ ಚಿಕ್ಕೋಡಿ ಲೋಕಸಭಾ ಮತ್ತು ಬೆಳಗಾವಿ ಲೋಕಸಭಾಕ ಕುರುಬ ಸಮಾಜದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡುವ ಸಲುವಾಗಿ ನಾವು ಬಹಳ ಚಿಂತನೆ ಮಾಡಾಕತ್ತೀವಿ ಅಂದೇಳಿ ಒಂದು ಸುಳು ಬಿಟ್ಟಾರ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ತಕ್ಷಣ ಸುಳು ಬಿಡುವುದು ಭಾಳ ಕಡಿಮೆ ರೀ. ಯಾವುದೇ ಕೆಲಸ ತೊಗೊಂಡು ಹೋಗ್ರಿ, ಬಹಳ ಶಾಂತ ರೀತಿಯಿಂದ ಕೇಳ್ತಾರ, ತಕ್ಷಣ ಆದೇಶ ಮಾಡೋದಿಲ್ಲ. ಆ ಮಾಡೋ ಟೈಮ್ದಾಗ ಅದನ್ನು ಆದೇಶ ಅವ್ರು ಹೃದಯದಿಂದ ಮಾಡಿರ್ತಾರೆ. ಇದನ್ನು ತಲೆಯಾಗಿ ಇಟ್ಕೋರಿ. ಯಾಕಂದ್ರೆ ನಮ್ಮದು ಭಾಳ ಒಡನಾಟಿ ಸಂಬಂಧ ಅಂದ್ರೆ ನಮಗೆ ಅನುಭವ ಭಾಳ ಐತಿ, ಹೇಳಾಕತ್ತೀವಿ ನಿಮಗೆ. ಈಗ ಕುರುಬ ಸಮಾಜದ ಅಭ್ಯರ್ಥಿ ಆಯ್ಕೆ ಸಲುವಾಗಿ ಇನ್ನು ಕುರುಬ ಸಮಾಜದ ಅಭ್ಯರ್ಥಿಗಳು ಸಹಿತ ಈಗ ಬಹಳ ಗರಿಗೆದರಿ ನಿಂತರು. ಹಂಗಾದ್ರೆ ಕುರುಬ ಸಮಾಜದ ಅಭ್ಯರ್ಥಿಗಳು ಯಾರು ಅನ್ನೋದು ನಿಮಗೆ ಬಹಳ ಕುತೂಹಲ ಆಗತೈತಿ. ಅದರ ಮೊಟ್ಟ ಮೊದಲ ಸಾಲಿನಲ್ಲಿ ಬರ್ತಾರ ಇದೇ ಲಕ್ಷ್ಮಣರಾವ್ ಚಿಂಗಳೆ, ಸತತ ಸತೀಶ್ ಜಾರಕಿಹೊಳಿ ಜೊತೆ ಇರ್ತಾರ್ರಿ. ಇನ್ನು ಸಿದ್ದರಾಮಯ್ಯ ಜೊತೆ ಸಂಪರ್ಕ ಇಟ್ಕೊಂಡಂಥ ಲಕ್ಕನ ಸಂಸುದ್ದಿನೂ ಸಹಿತ ಇನ್ನು ಕುರುಬ ಸಮಾಜದವ್ರು ಅದಾರ. ಇನ್ನು ಬೆನ ಬೆನ್ನ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲು ಅದಾರ. ಇನ್ನು ಮೂರು ಅಭ್ಯರ್ಥಿಗಳಲ್ಲಿ ಯಾರಿಗೆ ಕುರುಬ ಸಮಾಜದ ಚಿಕ್ಕೋಡಿಗೆ ಲೋಕಸಭಾ ಸಿಗುತ್ತೋ, ಬೆಳಗಾವಿಗೆ ಸಿಗುತ್ತೈತೋ, ಇನ್ನು ಕರ್ನಾಟಕ ರಾಜ್ಯದ ಹೈಕಮಾಂಡ್ ಮೇಲೆ ಸತೀಶ್ ಜಾರಕಿಹೊಳಿ ಏನು ಶಿಫಾರಸು ಮಾಡ್ತಾರ ಆ ಅಭ್ಯರ್ಥಿ ಪಕ್ಕಾ ಆಕೈತಿ. ಅವನೇ ಲೋಕಸಭಾ ಸದಸ್ಯನಾಗಿ ಪಾರ್ಲಿಮೆಂಟ್ ದೆಹಲಿಗೆ ಪ್ರವೇಶ ಮಾಡ್ತಾನ, ಅವನೇ ಹಾಲು ಮತದ ಸಮಾಜದ ವ್ಯಕ್ತಿ ಆಗತಾನ. ಈ ಸತೀಶ್ ಜಾರಕಿಹೊಳಿ ಶಕ್ತಿ ಇತ್ತಂದ್ರ ಮಾತ್ರ ಹೈಕಮಾಂಡ್ಗೆ ರಿಕಮೆಂಡ್ ಆಕೈತಿ. ಹಂಗಾದ್ರೆ ಇನ್ನು ಲಕ್ಷ್ಮಣರಾವ್ ಚಿಂಗಳೆ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ತೀರಿ, ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಬಗ್ಗೆ ಹೇಳ್ತೀರಿ. ಈಗಾಗಲೇ ಒಂದ್ಸಲ ಲೋಕಸಭಾ ಸದಸ್ಯರಾಗ್ಯಾರ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗ್ಯಾರ, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡ್ಯಾರ, ಶಿಕ್ಷಣ ಸಂಸ್ಥೆಗಳ ನೇತಾರದಾರ ಅಮರ್ ಸಿಂಗ ಪಾಟೀಲ. ಲಕ್ಷ್ಮಣರಾವ್ ಚಿಂಗಳೆ ಜಿಲ್ಲಾ ಅಧ್ಯಕ್ಷ, ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ ಅದಾರ. ಅನೇಕ ಒಡನಾಟಿ ಸಂಬಂಧ ಕಾಂಗ್ರೆಸ್ಸಿಗರ ಜೊತೆ ಸಂಪರ್ಕ ಐತಿ. ಮೂರನೇ ವ್ಯಕ್ತಿ ಇದೇ ಲಕ್ಕಣ್ಣ ಸಂಸುದ್ದಿ, ಇದೇ ಕಿತ್ತೂರ ಪ್ರಾಧಿಕಾರದ ಸದಸ್ಯನಾಗಿ, ಹಾಪ್ಕಾಮ್ ಸದ ನಿರ್ದೇಶಕನಾಗಿ ನೇರವಾಗಿ ಸಿದ್ದರಾಮಯ್ಯನ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಎಲ್ಲೋ ಸಿದ್ದರಾಮಯ್ಯ ಇದ್ದರೆ ಅಲ್ಲಿ ಲಕ್ಕಣ್ಣ ಸಂಸುದ್ದಿ ಮಗಲಾಗಿರ್ತಾರೆ ಅನ್ನೋದು ನೀವು ಅನೇಕ ಬಾರಿ ನೋಡಿರ್ಬೋದು. ಇನ್ನು ಮೂರು ಮಂದಿಗೆ ಯಾರಿಗೆ ಲಾಟ್ರಿ ಹೊಡಿತೈತಿ, ಲಾಭ ಲಕ್ಷ್ಮಿಯ ಮಾಲೆ ಯಾರ ಕೊರಳಿಗೆ, ಸತೀಶ್ ಜಾರಕಿಹೊಳಿ ಹೆಬ್ಬಾಳ್ಕರ್ ನಿರ್ಣಯ ತಗೋಬೇಕು. ಪಾರ್ಲಿಮೆಂಟ್ಗಿನ್ನು ಯಾರು ಹೋಗ್ತಾರ ಅನ್ನೋದು ಸತೀಶ್ ಜಾರಕಿಹೊಳಿ ಮತ್ತು ಅವ್ರ ಕುಟುಂಬನೂ ಸಹಿತ ನಾಲ್ಕು ಅಕ್ಕಿ ಕಾಳು ಒಗಿಬೇಕ್ರಿ. ಜಾರಕಿಹೊಳಿ ಕುಟುಂಬದ ನಾಲ್ಕು ಅಕ್ಕಿ ಕಾಳು ಬೀಳಿಲ್ಲ ಅಂದ್ರೆ ಅದು ಲೀಗಲಿ ಆಗೋದಿಲ್ಲ ರೀ. ಅದರ ಸಲುವಾಗಿ ಈ ಜಾರಕಿಹೊಳಿ ಕುಟುಂಬ ಯಾವ ನಿರ್ಣಯ ತಗೋತೈತಿ ಲೋಕಸಭಾ ಸದಸ್ಯ ಸ್ಥಾನಕ್ಕೆ? ಇನ್ನು ಮತದಾರ ನಿಮ್ಮ ಅನಿಸಿಕೆ, ಅಲ್ಲಿಯ ಕಾರ್ಯಕರ್ತರು ಏನು ಅನಿಸಿಕೆ? ಕುರುಬ ಸಮಾಜದಿಂದ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭಾ ಸದಸ್ಯ ಒಬ್ಬ ಆಗಿಲ್ಲ. ಆ ಕುರುಬ ಸಮಾಜಕ್ಕೆ ಲೋಕಸಭಾ ಸದಸ್ಯ ಮಾಡುವಲ್ಲಿ ಮೊಟ್ಟ ಮೊದಲಿಗೆ ಹಾಲು ಮತ ಸಮಾಜದ ಪರವಾಗಿ ಧ್ವನಿ ಎತ್ತಿದ ಸತೀಶ್ ಜಾರಕಿಹೊಳಿಗೆ ಎಷ್ಟು ಮಂದಿ ಲೈಕ್ ಮತ್ತು ಶೇರ್ ಮಾಡ್ತೀರಿ? ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಕಡಕ ಸುದ್ದಿ ಕಾಕ ಬರ್ತಾನ. ನಮಸ್ಕಾರ.